ನಮಸ್ಕಾರ ಸ್ನೇಹಿತರೆ, ಅಮೃತ ಜಾಸ್ತಿ ಆದರೂ ವಿಷ, ಇದು ಕನ್ನಡದ ಪ್ರಸಿದ್ಧ ಗಾದೆ. ನಾವು ಚಿಕ್ಕ ವಯಸ್ಸಿಂದಲೂ ಈ ಗಾದೆನ ಕೇಳ್ಕೊಂಡ್ ಬಂದಿದ್ದೀವಿ. ಏನ್ ಡಾಕ್ಟ್ರೆ, ಈಗಿನ ಕಾಲದಲ್ಲಿ ಅಮೃತನೇ ಇಲ್ಲ, ಏನಿದ್ರ ಬಗ್ಗೆ ಮಾತಾಡ್ತೀರಾ ಅಂತ ಕೇಳ್ತೀರಾ? ಸ್ನೇಹಿತರೆ, ಅದು ಹಾಗಲ್ಲ. ನಮ್ಮ ಶರೀರಕ್ಕೆ ಯಾವುದೆಲ್ಲ ಒಳ್ಳೆಯ ಪೋಷಣೆಯನ್ನು ಕೊಡುತ್ತೋ ಮತ್ತು ಯಾವುದೆಲ್ಲ ಆಹಾರ ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೋ ಅವೆಲ್ಲವೂ ಅಮೃತಕ್ಕೆ ಸಮಾನವೇ. ಆದರೆ ಈ ಒಂದು ಎಷ್ಟೇ ಒಳ್ಳೆಯದಾದಂಥ ಆಹಾರ ಆದರೂ ಕೂಡ ಅದನ್ನು ಎಷ್ಟು ಸೇವಿಸಬೇಕೋ ಅಷ್ಟೇ ಸೇವಿಸಬೇಕು. ಹಿತಮಿತವಾಗಿದ್ರೇ ಒಳ್ಳೆಯದು. ಅತಿ ಆದರೆ ಇದರಿಂದನೇ ನಮಗೆ ಸೈಡ್ ಎಫೆಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆ ಥರದ್ದು ಆಹಾರಗಳಿದೆಯಾ, ಅದು ಯಾವ್ದ್ಯಾವ್ದು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ತುಂಬ ಫೇವ್ರೇಟ್ ಆಗಿರುವಂಥ ಒಂದು ಆಹಾರ, ಅದು ಪ್ರತಿನಿತ್ಯ ಬಳಸೋ ಹಾಗಿಲ್ಲ. ಆದರೆ ನಾವೆಲ್ಲರೂ ಅದನ್ನ ಪ್ರತಿನಿತ್ಯ ಬಳಸ್ತಾ ಇದ್ದೀವಿ. ನಾವು ದಿನನಿತ್ಯ ಕ್ಲಿನಿಕಲ್ಲಿ ನೋಡ್ತಾ ಇದ್ದೀವಿ ಅದು ಯಥೇಚ್ಛವಾಗಿ ಬಳಸಿ ಏನೇನೆಲ್ಲ ಸೈಡ್ ಎಫೆಕ್ಟ್ ಆಗ್ತಿದೆ ಅಂತ. ಹಾಗಾದ್ರೆ ಅದು ಯಾವುದು? ಮೊದಲನೇದಾಗಿ ಸ್ನೇಹಿತರೆ, ಅದೇ ಮೊಸರು. ಮೊಸರನ್ನ ನಾವು ಪ್ರತಿನಿತ್ಯ ಬಳಸುವ ಹಾಗಿಲ್ಲ. ಅದನ್ನ ಬಳಸಲಿಕ್ಕೆ ಅದರದೇ ಆದಂತಹ ಒಂದು ವಿಧಿ ವಿಧಾನಗಳಿದೆ. ಆ ರೀತಿಯಲ್ಲಿ ಬಳಸಿದ್ರೆ ಮಾತ್ರ ಮೊಸರು ಸೇಫ್ ಅನ್ನಿಸ್ಕೊಳ್ಳುತ್ತೆ. ಹೌದು ಸ್ನೇಹಿತರೆ, ಮೊಸರನ್ನ ಬೇಸಿಗೆಗಾಲದಲ್ಲಿ ಬಳಸುವ ಹಾಗಿಲ್ಲ, ಮತ್ತೆ ಶರದ್ ಋತುವಲ್ಲಿ ಬಳಸುವ ಹಾಗಿಲ್ಲ. ಶರದ್ ಋತು ಅಂದ್ರೆ ಈಗ ಮುಂದೆ ಬರ್ತಕ್ಕಂಥ ಅಕ್ಟೋಬರ್ ನವೆಂಬರ್ ಎರಡು ತಿಂಗಳು. ಯಾಕೆ? ಬೇಸಿಗೆಗಾಲದಲ್ಲಿ ಆಚೆಗಡೆ ತುಂಬಾನೇ ಉಷ್ಣ ಇರುತ್ತೆ. ಈ ಮೊಸರು ತಿನ್ನುವಾಗ ಮಾತ್ರ ತಂಪನ್ಸುತ್ತೆ, ಆದ್ರೆ ಶರೀರದ ಒಳಗೆ ಹೋದ ನಂತರ ಅದು ತುಂಬಾನೇ ಉಷ್ಣ ಆಗುತ್ತೆ. ಹಾಗಾಗಿ ಆಚೆಗಡೆನೂ ಉಷ್ಣ, ಒಳಗಡೆನೂ ಉಷ್ಣ, ಎರಡೂ ಸೇರಿದ್ರೆ ನಮಗೆ ತೊಂದರೆ ಉಂಟಾಗುತ್ತೆ. ಇನ್ನು ಶರತ್ಕಾಲ ಅಂದ್ರೆ ಅಕ್ಟೋಬರ್ ನವೆಂಬರ್ ಅಲ್ಲಿ ಕೂಡ ಪ್ರಾಕೃತಿಕವಾಗಿ ಆಚೆಗಡೆ ಉಷ್ಣ ಕಾಣಿಸೋದಿಲ್ಲ, ಆದ್ರೆ ಶರೀರದ ಒಳಗಡೆ ಉಷ್ಣ ಜಾಸ್ತಿ ಆಗುವಂತಹ ಒಂದು ಕಾಲ ಇದು. ಈ ಸಮಯದಲ್ಲಿ ನಾವು ಮೊಸರನ್ನ ಮತ್ತೆ ಬಳಸಿದ್ರೆ ಎರಡೂ ಉಷ್ಣಗಳು ಸೇರ್ಕೊಂಡು ಮತ್ತೆ ನಮಗೆ ಬೇರೆ ಬೇರೆ ತೊಂದರೆಗಳನ್ನು ಉಂಟು ಮಾಡುತ್ತೆ. ಹೌದು, ವರ್ಷದಲ್ಲಿ ಈ ನಾಲ್ಕು ತಿಂಗಳು ಮೊಸರನ್ನ ಬಳಸಬಾರ್ದು. ಮತ್ತೆ ಮಿಕ್ಕಿದ ಎಂಟು ತಿಂಗಳು ಬಳಸ್ಬೋದಾ? ಬಳಸ್ಬೋದು ಸ್ನೇಹಿತರೆ. ಆದ್ರೆ ಕಡ್ಡಾಯವಾಗಿ ರಾತ್ರಿ ಹೊತ್ತು ಮೊಸರನ್ನ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಹೌದು, ಇದು ನಿಯಮ. ಏನಾಗುತ್ತೆ ಸ್ನೇಹಿತರೆ, ಮೊಸರಲ್ಲಿ ಒಂದು ಗುಣ ಇದೆ. ಅದೇನು ಅಂದ್ರೆ ಶರೀರದಲ್ಲಿ ಬ್ಲಾಕ್ಸ್ ಕ್ರಿಯೇಟ್ ಮಾಡುತ್ತೆ. ಏನಿದು ಬ್ಲಾಕ್ಸ್? ಸಾಮಾನ್ಯವಾಗಿ ನೋಡಿ, ಹಾರ್ಟ್ ಅಟ್ಯಾಕ್ ಆದಾಗ ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅವ್ರಿಗೆ ಹೇಳ್ತಾರೆ ಹಾರ್ಟ್ ಅಲ್ಲಿ ಒಂದು ಬ್ಲಾಕ್ ಇದೆ ಅಂತ. ಈ ತರ ಬ್ಲಾಕ್ಸ್ ಎಲ್ಲ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದೇ ಮಾಡುತ್ತೆ, ಇದೇ ಹಾರ್ಟ್ ಬ್ಲಾಕ್ ಮಾಡುತ್ತೆ ಅಂತಲ್ಲ, ಇದು ಹಾರ್ಟ್ ಬ್ಲಾಕ್ಸ್ ನ ಜಾಸ್ತಿ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನು ಕೆಲವೊಬ್ಬರಿಗೆ ಪಾರ್ಶ್ವವಾಯು ಅಥವಾ ಲಕ್ವ ಹೊಡೆಯೋದು ಅಂತೆಲ್ಲ ಹೇಳ್ತೀವಲ್ಲ, ಇದು ಕೂಡ ಆಗೋದು ತಲೆಯಲ್ಲಿ ಆಗುವಂತಹ ಬ್ಲಾಕ್ಸ್ ಇಂದ. ಹಾಗಾಗಿ ಮೊಸರನ್ನ ಎಷ್ಟು ಬೇಕೋ ಅಷ್ಟೇ, ಅಂದ್ರೆ ಹಿತಮಿತವಾಗಿ ಸೇವಿಸೋದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಎರಡನೇದು, ಹಾಲಿನ ಉತ್ಪನ್ನವೇ ಆದಂತಹ ಮತ್ತೊಂದು ಆಹಾರ ಅಂದ್ರೆ ಅದು ಪನ್ನೀರ್. ಹತ್ತು ವರ್ಷದಿಂದ ಈ ಪನ್ನೀರ್ ಅನ್ನೋದು ಎಲ್ಲೋ ಕೆಲವೊಂದ್ಸತಿ ಕೆಲವೊಬ್ರು ಮನೆಯಲ್ಲಿ ಅಥವಾ ಹೋಟ್ಲಲ್ಲಿ ಬಳಸಲಾಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಪ್ರೋಟೀನ್ ಬೇಕು, ವೆಜಿಟೇರಿಯನ್ ಪ್ರೋಟೀನ್ ಅನ್ನೋ ಉದ್ದೇಶದಿಂದ ಪನ್ನೀರ್ ಯಥೇಚ್ಛವಾಗಿ ಬಳಕೆ ಆಗ್ತಾ ಇದೆ. ಆದ್ರೆ ಸ್ನೇಹಿತರೆ, ಈ ಪನ್ನೀರ್ ಪ್ರತಿನಿತ್ಯ ಬಳಸುವ ಹಾಗಿಲ್ಲ. ಸ್ನೇಹಿತರೆ, ಪನ್ನೀರ್ನ ಯಾರು ಬಳಸ್ತಾರೆ? ಸಾಮಾನ್ಯವಾಗಿ ನಾರ್ತ್ ಇಂಡಿಯನ್ಸ್ ತುಂಬಾ ಬಳಸ್ತಾರೆ. ಯಾಕಂದ್ರೆ ಅವ್ರಿಗಿರುವಂತಹ ಟೆಂಪರೇಚರ್, ಆ ಎಕ್ಸ್ಟ್ರೀಮ್ ಕೋಲ್ಡ್ ಟೆಂಪರೇಚರ್ ಏನಿದೆ ಮೈನಸ್, ಇನ್ಫ್ಯಾಕ್ಟ್ ಡೆಲ್ಲಿಲೆಲ್ಲ ಝೀರೋ ಇರ್ತದೆ. ಆ ಟೆಂಪರೇಚರ್ಗೆ ಪನ್ನೀರ್ ಸೂಕ್ತವಾಗುತ್ತೆ. ಆದ್ರೆ ನಾವಿರೋದು ಕರ್ನಾಟಕದಲ್ಲಿ, ಇಲ್ಲಿ ಪನ್ನೀರ್ ಅಷ್ಟು ಸೂಕ್ತ ಅಲ್ಲ. ಪ್ರತಿನಿತ್ಯ ಬಳಸೋದು ಬೇಡ, ಆದ್ರೆ ವಾರಕ್ಕೊಂದ್ಸತಿ ಯಾವಾಗಾದ್ರೂ ನಿಮ್ಮ ಪೋಷಕಾಂಶಕ್ಕೆ ತಕ್ಕಂತೆ ಬಳಸಬಹುದು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ನಾನ್ ವೆಜ್. ನಾನ್ ವೆಜ್ ಅಲ್ಲಿ ಫಿಶ್ ಮೊದಲನೇದಾಗಿ. ಈ ಫಿಶ್ ಅನ್ನ ಪ್ರತಿನಿತ್ಯ ಬಳಸುವ ಹಾಗಿಲ್ಲ. ಯಾಕೆ ಯಾಕೆ ಅಂತಂದ್ರೆ ಇದು ಪಿತ್ತವನ್ನ ಜಾಸ್ತಿ ಮಾಡುತ್ತೆ, ನಮ್ಮ ಬಾಡಿಯಲ್ಲಿ ಶರೀರದಲ್ಲಿ ಉಷ್ಣತೆಯನ್ನ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ಮತ್ತು ಪ್ರತಿನಿತ್ಯ ಫಿಶ್ನ ಬಳಸೋದ್ರಿಂದ ಈ ಸೋರಿಯಾಸಿಸ್, ಎಕ್ಸಿಮಾ ಮುಂತಾದ ಕಾಯಿಲೆಗಳನ್ನ ಜಾಸ್ತಿ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬಳಸಬಾರದಂತಹ ಒಂದು ನಾನ್ ವೆಜ್ ಅಂತಂದ್ರೆ ಹಸುವಿನ ಮಾಂಸ ಮತ್ತು ಎಮ್ಮೆಯ ಮಾಂಸ, ಇದು ಬಳಸಲಿಕ್ಕೆ ಯೋಗ್ಯವಲ್ಲ. ಇನ್ನು ಕಾಳುಗಳ ವಿಚಾರಕ್ಕೆ ಬಂದ್ರೆ ಅವರೆಕಾಳು ಬಳಸಲಿಕ್ಕೆ, ಪ್ರತಿನಿತ್ಯ ಬಳಸಲಿಕ್ಕೆ ಯೋಗ್ಯವಲ್ಲ ಸ್ನೇಹಿತರೆ. ಸಾಮಾನ್ಯವಾಗಿ ಅವರೆಕಾಳು ಸೀಸನ್ ಬಂದಾಗ ಪೇಷಂಟ್ಸೇ ಬರ್ತಾರೆ, ಡಾಕ್ಟ್ರೇ ಅವರೆಕಾಳು ತಿಂದೆ ತುಂಬಾನೇ ಗ್ಯಾಸ್ಟ್ರಿಕ್ ಆಗೋಯ್ತು ಅಂತೆಲ್ಲ ಹೇಳ್ತಾರೆ. ಹೌದು, ಈ ಅವರೆಕಾಳು ತಿನ್ನೋದ್ರಿಂದ ತುಂಬಾನೇ ಗ್ಯಾಸ್ಟ್ರಿಕ್ ಮುಂತಾದ ಸಮಸ್ಯೆಗಳಾಗುತ್ತೆ. ಮತ್ತು ಯಾರಿಗೆಲ್ಲ ಜಾಯಿಂಟ್ಸ್ ಪೇನ್ ಇದೆ, ಆ ಜಾಯಿಂಟ್ಸ್ ಪೇನ್ನ ಜಾಸ್ತಿ ಮಾಡ್ಲಿಕ್ಕೆ ಈ ಅವರೆಕಾಳು ಸಹಕಾರಿ ಆಗ್ಬಿಡುತ್ತೆ. ಹಾಗಾಗಿ ಅವರೆಕಾಳು ತಿನ್ನೋದ್ರಿಂದ ಜಾಯಿಂಟ್ಸ್ ಪೇನ್ ಜಾಸ್ತಿ ಆಗುತ್ತೆ. ಪ್ರತಿನಿತ್ಯ ಬಳಸೋದು ಅಷ್ಟು ಸೂಕ್ತ ಅಲ್ಲ ಸ್ನೇಹಿತರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಡ್ರೈ ಮಾಡಿರುವಂತಹ ಅಥವಾ ಒಣಗಿಸಿರುವಂತಹ ತರಕಾರಿಗಳ ಬಳಕೆ ಜಾಸ್ತಿ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಟೊಮೆಟೊ ಅಥವಾ ಬೀಟ್ರೂಟ್, ಇವೆರಡನ್ನು ಒಣಗಿಸಿ ಯೂಸ್ ಮಾಡೋದು ಜಾಸ್ತಿ ಆಗ್ತಾ ಇದೆ. ಸ್ನೇಹಿತರೆ, ನಮ್ಗೆಲ್ಲರಿಗೂ ಡೈರೆಕ್ಟ್ ಆಗಿ ಟೊಮೆಟೊ ಸಿಗುತ್ತೆ. ಪಕ್ಕದಲ್ಲೇ ಇರೋ ಅಂಗಡಿಗೆ ಹೋದ್ರೆ ಕೆಜಿ ಗಟ್ಟಲೆ ಟೊಮೆಟೊ ತರ್ಬೋದು. ಹಾಗಾಗಿ ಈ ಹಸಿ ಟೊಮೆಟೊವನ್ನು ಯೂಸ್ ಮಾಡಿ ಅಥವಾ ಫ್ರೆಶ್ ಟೊಮೆಟೊವನ್ನು ಯೂಸ್ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಉತ್ತಮ ಅಂತ ಆಯುರ್ವೇದದಲ್ಲಿ ಹೇಳಲಾಗುತ್ತೆ. ಇನ್ನು ನೆಕ್ಸ್ಟ್ ಬರುವಂತಹ ಮೂರು ಆಹಾರ ಪದಾರ್ಥಗಳು ತುಂಬಾನೇ ಇಂಪಾರ್ಟೆಂಟು. ಅದರಲ್ಲಿ ಮೊದಲನೇದಾಗಿ ಉದ್ದು. ಉದ್ದು ಅಥವಾ ಉದ್ದಿನ ಬೇಳೆ ಅಂತ ಏನ್ ಕರಿತೀವಿ, ಇದು ಪ್ರತಿನಿತ್ಯ ಬಳಸಲಿಕ್ಕೆ ಯೋಗ್ಯವಲ್ಲ ಸ್ನೇಹಿತರೆ. ಏನಿದು ಉದ್ದು? ನಾವೆಲ್ಲಿ ತಿಂತೀವಿ ಉದ್ದು ಸ್ನೇಹಿತರೆ? ನಾವು ತಿನ್ನುವಂತ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಉದ್ದಿನ ವಡೆ ಆಗಿರ್ಬೋದು, ಇವೆಲ್ಲದರಲ್ಲೂ ಉದ್ದು ಇದ್ದೇ ಇರುತ್ತೆ. ಇದನ್ನ ಪ್ರತಿನಿತ್ಯ ಬಳಸುವ ಹಾಗಿಲ್ಲ. ಯಾಕೆ ಬಳಸಬಾರ್ದು ಸ್ನೇಹಿತರೆ? ನಾವು ಏನೇ ತಿನ್ಲಿ ಪ್ರತಿನಿತ್ಯ ಇದು ಏನಾಗುತ್ತೆ, ಒಂದು ಸಾರ ಭಾಗ ಆಗುತ್ತೆ, ಅಂದ್ರೆ ನ್ಯೂಟ್ರಿಷನ್ಸ್ ಕೊಡುವಂತ ಒಂದು ಪಾರ್ಟ್ ಆಗುತ್ತೆ. ಇನ್ನೊಂದು ಪಾರ್ಟ್ ಟಾಕ್ಸಿನ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಟಾಕ್ಸಿನ್ಸ್ ನಮ್ಮ ಬಾಡಿಯಿಂದ ಯೂರಿನ್ ಮತ್ತು ಮಲದ ಮೂಲಕ ಆಚೆ ಹೋಗ್ತಾ ಇರುತ್ತೆ. ಆದ್ರೆ ಉದ್ದಿನ ಕಾಳು ಏನ್ ಮಾಡುತ್ತೆ, ಈ ಟಾಕ್ಸಿನ್ಸ್ ಬಾಡಿಯಿಂದ ಆಚೆ ಹೋಗ್ದಲ್ಲಿರೋ ಥರ ತಡೆಯುತ್ತೆ. ಸೊ ಹಾಗಾಗಿ ನಮ್ಮ ಬಾಡಿಯಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಏನಿದು ಟಾಕ್ಸಿನ್ಸ್ ಅಂತಂದ್ರೆ, ಸಾಮಾನ್ಯವಾಗಿ ಸ್ನೇಹಿತರೆ ಯೂರಿಕ್ ಆಸಿಡ್ ಅಂತ ನೀವೆಲ್ಲರೂ ಕೇಳಿರ್ತೀರಿ.
ಯೂರಿಕ್ ಆಸಿಡ್ ಕೂಡ ಟಾಕ್ಸಿನ್. ಇದು ಪ್ರತಿನಿತ್ಯ ಬಾಡಿಯಿಂದ ಆಚೆಗಡೆ ಹೋಗ್ತಾ ಇರಬೇಕು. ಈ ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ತಿನ್ನೋದ್ರಿಂದ ಏನಾಗುತ್ತೆ, ಇವೆಲ್ಲ ಬಾಡಿಲಿ ಶೇಖರಣೆ ಆಗ್ಲಿಕ್ಕೆ ಶುರುವಾಗುತ್ತೆ. ಆರ್ಥರೈಟಿಸ್, ಈ ಗೌಟಿ ಆರ್ಥರೈಟಿಸ್ ಅಂತೆಲ್ಲ ಕೇಳಿರ್ತೀರಿ, ಇವೆಲ್ಲ ಬರ್ಲಿಕ್ಕೆ ಕಾರಣ ಆಗುತ್ತೆ. ಮತ್ತು ಇನ್ನು ಕಿಡ್ನಿ ಫೇಲ್ಯೂರ್ ಆಗಿರುವಂಥ ಪೇಷಂಟ್ಸ್ ಅಲ್ಲಿ ಸೀರಮ್ ಕ್ರಿಯಾಟಿನಿನ್ ಅನ್ನೋದು ಒಂದು ಟಾಕ್ಸಿನ್. ಇದು ಕಿಡ್ನಿಯಿಂದ ಆಚೆ ಹೋಗ್ತಾ ಇರುತ್ತೆ. ಯಾವಾಗ ಈ ಉದ್ದಿನ ಬೇಳೆ, ಉದ್ದಿನ ಕಾಳುಗಳನ್ನ ನಾವು ಜಾಸ್ತಿ ಬಳಸ್ತೀವಿ, ಈ ಕ್ರಿಯಾಟಿನಿನ್ ಜಾಸ್ತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಆಸ್ ಎ ರಿಸಲ್ಟ್ ಕಿಡ್ನಿ ಸಮಸ್ಯೆ ತುಂಬಾನೇ ಹೆಚ್ಚಾಗುತ್ತೆ. ಹಾಗಾಗಿ ಉದ್ದಿನ ಬೇಳೆ ಎಷ್ಟು ಬೇಕೋ ಅಷ್ಟೇ ಬಳಸಿ, ಹೆಚ್ಚು ಬೇಡ ಅನ್ನೋದು ಆಯುರ್ವೇದದ ವಾದ. ಮುಂದೆ ಸ್ನೇಹಿತರೆ, ಅವಲಕ್ಕಿ. ಹೌದು, ಅವಲಕ್ಕಿ ಗಮನಿಸಿ ನೀವೇನೆ, ತಿಂದಾಗ ಸ್ವಲ್ಪ ಹೊತ್ತಾದ ನಂತರ ತುಂಬಾನೇ ಬಾಯಾರಿಕೆ ಆಗೋದು, ಕೆಲವೊಬ್ರಿಗೆ ಗ್ಯಾಸ್ಟ್ರಿಕ್ ಆಗೋದು ಉಂಟು. ಹಾಗಾಗಿ ಅವಲಕ್ಕಿಯನ್ನ ಪ್ರತಿನಿತ್ಯ ಬಳಸೋದು ಬೇಡ ಅಂತ ಆಯುರ್ವೇದದಲ್ಲಿ ಹೇಳಲಾಗುತ್ತೆ. ಇನ್ನು ಮುಂದೆ ಫರ್ಮೆಂಟೆಡ್ ಅಂತ ಕರಿತೀವಿ. ಏನಿದು ಫರ್ಮೆಂಟೆಡ್? ಇದರಲ್ಲಿ ಮೊದಲನೇದಾಗಿ ಬರೋದೇ ಆಲ್ಕೋಹಾಲ್. ಫರ್ಮೆಂಟ್ ಮಾಡಿರುವಂತ ಈ ಆಲ್ಕೋಹಾಲ್ನ ಸೇವಿಸೋದು ಒಳ್ಳೆಯದಲ್ಲ. ಇನ್ನು ಬೇರೆಯವರು ಜನಸಾಮಾನ್ಯರೆಲ್ಲ ಏನ್ ಮಾಡ್ತಾರೆ, ಈ ಇಡ್ಲಿ ದೋಸೆಯನ್ನ ಇತ್ತೀಚೆಗೆ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ, ಅಥವಾ ಒಂದು ಈಸಿ ಕೆಲಸ ಸ್ಟಾರ್ಟ್ ಆಗಿದೆ. ಏನದು? ಪ್ರತಿ ಭಾನುವಾರ ಇಡ್ಲಿ ದೋಸೆ ಹಿಟ್ಟನ್ನ ಮಾಡಿ ಇಟ್ಬಿಡೋದು, ವಾರ ಪೂರ್ತಿ ಬೇಕಾದಾಗೆಲ್ಲ ಅದರಲ್ಲಿ ದೋಸೆ, ಇಡ್ಲಿ, ಪಡ್ಡು ಅಂತ ಮಾಡ್ಕೊಂಡು ತಿನ್ನೋದು. ಇದು ಆರೋಗ್ಯಕ್ಕೆ ತುಂಬಾನೇ ಹಾನಿಕಾರಕ ಸ್ನೇಹಿತರೆ. ಒಂದು ಫರ್ಮೆಂಟೆಡ್ ಹಳೇದಾಗ್ತಾ ಆಗ್ತಾ ಹುಳಿ ಜಾಸ್ತಿ ಆಗುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ಕಣ್ಣುಗಳಿಗೆ ತೊಂದರೆ ಬರ್ಲಿಕ್ಕೆ ಶುರುವಾಗುತ್ತೆ ಮತ್ತು ನಮ್ಮ ಯಕೃತ್, ಲಿವರ್ ಸಂಬಂಧಿತ ಕಾಯಿಲೆಗಳು ತುಂಬಾನೇ ಬರಕ್ ಶುರುವಾಗುತ್ತೆ ಮತ್ತು ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಎಲ್ಲ ಬರ್ಲಿಕ್ಕೆ ಶುರುವಾಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತಲೆ ಕೂದಲು ತುಂಬಾನೇ ಉದುರ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ fermented foods, for example idli, dosa, ಇದನ್ನೆಲ್ಲ ವಾರ ಪೂರ್ತಿ ಹಿಟ್ಟು ಮಾಡಿಟ್ಕೊಂಡು ತಿನ್ನೋದು ಒಳ್ಳೇದಲ್ಲ. ಸೊ ಮೂರು ಕಾರಣದಿಂದ ಇಡ್ಲಿ ದೋಸೆ ಪ್ರತಿನಿತ್ಯ ತಿನ್ನೋದು ಒಳ್ಳೇದಲ್ಲ ಅಂತ ನಾವು ತಿಳ್ಕೊಂಡ್ವಿ. ಯಾವ್ದಾವ್ದು? ಒಂದು ಉದ್ದಿನ ಬೇಳೆ ಹಾಕಿರೋದ್ರಿಂದ, ಎರಡನೇದು ಅವಲಕ್ಕಿ ಇರೋದ್ರಿಂದ, ಮೂರನೇದು ಫರ್ಮೆಂಟ್ ಮಾಡಿರೋದ್ರಿಂದ. ಇಡ್ಲಿ ದೋಸೆ ಕೆಟ್ಟದು ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ, ಆದ್ರೆ ಎಷ್ಟು ತಿನ್ಬೇಕು ಅಷ್ಟೇ ತಗೋಬೇಕು, ಹಿತಮಿತ ಒಳ್ಳೆಯದು. ಇನ್ನು ಹಸಿ ತರಕಾರಿ ಸ್ನೇಹಿತರೆ, ಹಸಿ ತರಕಾರಿ ತಿಂದ್ರೆ ತುಂಬಾನೇ ಒಳ್ಳೇದು ಅಂತ ಎಲ್ಲರೂ ಹಸಿ ತರಕಾರಿಗಳನ್ನ ತಗೋತಾ ಇರ್ತೀವಿ. ಆದ್ರೆ ಮೂಲಂಗಿ ಏನಿದೆ, ಹಸಿದು ತಿಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಇದನ್ನ ಹೇಗೆ ಬಳಸಬೇಕು ಅನ್ನೋದನ್ನ ನಿತ್ಯ ಉಪಯೋಗಿ ದ್ರವ್ಯ ಅನ್ನೋ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಕೊನೆಯದಾಗಿ ಸ್ನೇಹಿತರೆ, ತಂಗಳು. ಏನಿದು ತಂಗಳು? ನಿನ್ನೆ ಮಾಡಿದ್ದು ಇವತ್ತು ತಿನ್ನೋದು, ಇವತ್ತು ಮಾಡಿದ್ದು ನಾಳೆ ತಿನ್ನೋದಕ್ಕೆ ತಂಗಳು ಅಂತ ಕರಿತೀವಿ. ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ಹೋಳಿಗೆ ಮಾಡ್ತೀವಿ, ಹೋಳಿಗೆ ಸಾರನ್ನು ಮಾಡ್ತೀವಿ. ಈ ಹೋಳಿಗೆ ಸಾರನ್ನ ಮೂರ್ನಾಲ್ಕು ದಿನ ಇಟ್ಟು ತಿನ್ನುವಂಥ ಅಭ್ಯಾಸ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಇದೆ. ಇದು ಆರೋಗ್ಯಕ್ಕೆ ಹಾನಿಕಾರಕ ಸ್ನೇಹಿತರೆ. ಸೊ ಸ್ನೇಹಿತರೆ, ಇಷ್ಟುವರೆಗೂ ಹೇಳಿರುವಂಥ ಪದಾರ್ಥಗಳಲ್ಲಿ ಯಾವುದಾದ್ರೂ ನೀವು ಪ್ರತಿದಿನ ಯೂಸ್ ಮಾಡ್ತಾ ಇದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಬನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.